ಎಲ್ರಿಗೂ ನಮಸ್ಕಾರ, ನಾನು ನಯನ. ಸದ್ಯ ಚಿತ್ರರಂಗದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳದ್ದೇ ದರ್ಬಾರ್. ಅದರಲ್ಲೂ ಬಿಗ್ ಬಜೆಟ್ ಸಿನಿಮಾಗಳು ಒಂದರ ಹಿಂದೆ ಒಂದರಂತೆ ಲಗ್ಗೆ ಇಡ್ತಾನೆ ಇವೆ. ಅದರಲ್ಲೂ ಒಂದ್ ಸಿನಿಮಾ ಸಖತ್ ಸೌಂಡ್ ಮಾಡ್ತಾ ಇದೆ, ಅದುವೇ ಸಲಾರ್. ಕನ್ನಡದ ನಿರ್ದೇಶಕ ಕೆಜಿಎಫ್ ಖ್ಯಾತಿಯ ಪ್ರಶಾಂತ್ ನೀಲ್ ನಿರ್ದೇಶನದ ಸಲಾರ್ ರಿಲೀಸ್ಗೂ ಮುನ್ನವೇ ಸಾಕಷ್ಟು ಹವಾ ಕ್ರಿಯೇಟ್ ಮಾಡಿದೆ. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದ್ದು ಸಿನಿಮಾ ಮೇಲಿನ ನಿರೀಕ್ಷೆ ಜಾಸ್ತಿಯಾಗಿದೆ. ಆದ್ರೆ ಟ್ರೈಲರ್ ನೋಡಿದ ಜನರು ಹೇಳ್ತಾ ಇರೋದು ಒಂದೇ, ಇದು ಉಗ್ರಂ ರೀಮೇಕಾ, ಕೆಜಿಎಫ್ ಸೆಟ್ ನಲ್ಲಿ ಹಳೆ ಚಿತ್ರಕಥೆ ಹೆಣೆದಿದ್ದಾರೋ ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಹೀಗೆ ಹೇಳೋದಕ್ಕೆ ಹಲವಾರು ಕಾರಣಗಳಿವೆ. ಹಾಗಾದ್ರೆ ಸಲಾರ್ ಮತ್ತು ಉಗ್ರಂ ಸಿನಿಮಾದ ಕಥೆಯಲ್ಲಿ ಸಾಮ್ಯತೆ ಇದೆಯೇ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಸದ್ಯ ಈಗ ಇಡೀ ದೇಶದಲ್ಲಿ ಸಲಾರ್ ಸಿನಿಮಾದೇ ಕಿಚ್ಚು. ಎಲ್ಲೆಲ್ಲೂ ಪ್ರಶಾಂತ್ ನೀಲ್ ನಿರ್ದೇಶನದ ಬಗ್ಗೆಯೇ ಮಾತು. ಸಲಾರ್ ಸಿನಿಮಾ ಕತೆ ಹಾಗಿರ್ಬೋದು ಹೀಗಿರ್ಬೋದು ಅನ್ನುವಂತ ಅಂತೆ ಕಂತೆಗಳು. ಅದರ ಮಧ್ಯೆ ಮತ್ತೊಂದು ಟ್ರೈಲರ್ ರಿಲೀಸ್ ಮಾಡಿ ಸಿನಿಮಾ ತಂಡ ಪ್ರೇಕ್ಷಕರ ವಲಯದಲ್ಲಿ ಬೆಂಕಿಯ ಜ್ವಾಲೆಯನ್ನೇ ಹೊತ್ತಿಸಿದೆ. ಪ್ರಭಾಸ್, ಪೃಥ್ವಿರಾಜ್ರಂತಹ ಘಟಾನುಘಟಿ ನಾಯಕರ ಸಂಗಮ ಈ ಸಿನಿಮಾದಲ್ಲಿದೆ. ಸಿನಿಮಾದಲ್ಲಿನ ನಿರೀಕ್ಷೆ ಬೆಟ್ಟದಷ್ಟು ಜಾಸ್ತಿಯಾಗಿದೆ. ಡಿಸೆಂಬರ್ ಇಪ್ಪತ್ತೆರಡರಂದು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ. ಈಗಾಗಲೇ ಸಿನಿಮಾದ ಟಿಕೆಟ್ಗಳು ದಾಖಲೆ ಮಟ್ಟದಲ್ಲಿ ಬುಕ್ ಆಗ್ತಾ ಇದೆ. ಡಂಕಿ ಮತ್ತು ಸಲಾರ್ ಒಟ್ಟಿಗೆ ರಿಲೀಸ್ ಆಗ್ತಾ ಇದ್ದು, ಡಂಕಿ ಸಿನಿಮಾವನ್ನ ಹಿಂದಿಕ್ಕಿ ಸಲಾರ್ ಸಿನಿಮಾದ ಟಿಕೆಟ್ಗಳು ಸೋಲ್ಡ್ ಔಟ್ ಆಗ್ತಾ ಇವೆ. ಹೀಗೆ ಹಲವಾರು ವಿಚಾರಕ್ಕೆ ಸಲಾರ್ ಸಿನಿಮಾ ಸದ್ದಿನ ಮೇಲೆ ಸದ್ದು ಮಾಡ್ತಾನೆ ಇದೆ. ಅದ್ರ ಮಧ್ಯೆ ಕೇಳಿ ಬರ್ತಾ ಇರುವ ಕಾಮನ್ ಮಾತು ಉಗ್ರಂ ಕತೆ plus K G F set equal to Salaar cinema. Yes, social ಮೀಡಿಯಾದಲ್ಲಿ ಈ ಕುರಿತ ಫನಿ ವಿಡಿಯೋಗಳು ಹರಿದಾಡ್ತಾನೆ ಇದೆ. ಆದ್ರೂ ಪ್ರಶಾಂತ್ ನೀಲ್ ಅವರ ಮನದಲ್ಲಿ ಏನಿದೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿಯೇ ಇದೆ. ಬಾಹುಬಲಿ ನಂತರ ಪ್ರಭಾಸ್ ದೊಡ್ಡ ಯಶಸ್ಸನ್ನ ಕಂಡಿಲ್ಲ. ಸಾಲು ಸಾಲು ಫ್ಲಾಪ್ ಸಿನಿಮಾಗಳಲ್ಲಿಯೇ ನಟಿಸಿದ್ದಾರೆ. ದೊಡ್ಡ ಬ್ರೇಕ್ ಆಗಿ ಕಾಯ್ತಾ ಇದ್ದಾರೆ. ಸದ್ಯ ಸಲಾರ್ನಲ್ಲಿ ಪ್ರಭಾಸ್ ಸಖತ್ತಾಗಿ ಮಿಂಚಿದ್ದಾರೆ. ಟ್ರೈಲರ್ ನೋಡಿದ ಪ್ರೇಕ್ಷಕರು ಇದು ಕನ್ನಡದ ಶ್ರೀಮುರಳಿ ನಟನೆಯ ಉಗ್ರಂ ಸಿನಿಮಾ ರೀಮೇಕಾ ಅಂತ ಹೇಳ್ತಿದ್ದಾರೆ. ಅಷ್ಟಕ್ಕೂ ಈ ಅನುಮಾನದ ಹುತ್ತ ದಿನದಿಂದ ದಿನಕ್ಕೆ ಜಾಸ್ತಿ ಬೆಳೆಯೋದಕ್ಕೆ ಕಾರಣವೇನು ಗೊತ್ತಾ? ಸಲಾರ್ ಸಿನಿಮಾದ ಟ್ರೈಲರ್. ಉಗ್ರಂ ಸಿನಿಮಾದ ಕಥೆಯನ್ನೇ ಹೋಲುವ ಮಾದರಿಯಲ್ಲಿ ಸಲಾರ್ ಸಿನಿಮಾದ ಟ್ರೈಲರ್ನಲ್ಲಿ ಕತೆ ಮೂಡಿ ಬಂದಿದೆ. ಅಷ್ಟಕ್ಕೂ ಉಗ್ರಂ ಸಿನಿಮಾದ ಕಥೆ ಏನು ಅಂದ್ರೆ, ಉಗ್ರಂ ಕನ್ನಡದ ಬ್ಲಾಕ್ ಬಾಸ್ಟರ್ ಹಿಟ್ ಸಿನಿಮಾ. ಈ ಚಿತ್ರದ ಬಗ್ಗೆ ಗೊತ್ತಿರದ ಕನ್ನಡ ಸಿನಿ ಅಭಿಮಾನಿಗಳೇ ಇಲ್ಲ ಅಂದ್ರೂ ತಪ್ಪಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಉಗ್ರಂ ಎಲ್ಲರಿಗೂ ಇಷ್ಟವಾಗಿತ್ತು. ಉಗ್ರಂ ಕತೆ ಪ್ರಾರಂಭವಾಗುವುದು ಮುಗೋರ್ ಅನ್ನುವ ಊರಿನಿಂದ. ಆ ಊರಿನ ಮೇಲೆ ಹಿಡಿತ ಸಾಧಿಸೋಕೆ ನಡೆಯುವ ಘೋರ ಕಾಳಗವೇ ಚಿತ್ರದ ಕತೆ. ಆ ಊರಿನ ಜನರು ಹಿಂಸೆಗೆ ನಲುಗಿ ಹೋಗಿರ್ತಾರೆ, ಭಯದಲ್ಲಿಯೇ ಬದುಕ್ತಾ ಇರ್ತಾರೆ. ಹಿಂಸೆ, ಅತ್ಯಾಚಾರ, ಅನಾಚಾರಗಳು ತಾಂಡವವಾಡ್ತಾ ಇರುತ್ತೆ. ಬಲಾಢ್ಯರ ನಡುವೆ ತಿಲಕ್ ಎಂಬಾತನು ಕೂಡ ಇರ್ತಾನೆ. ಆತನು ಕೂಡ ನೋವನ್ನ ಉಂಡು ಜೀವಿಸ್ತಾ ಇರ್ತಾನೆ. ಆದ್ರೆ ಮುಗೋರ್ ಮೇಲೆ ಹಿಡಿತ ಸಾಧಿಸ್ಬೇಕು ಅನ್ನೋ ಇರಾದೆ ಅವನಿಗೆ ಇರುತ್ತೆ. ಆದ್ರೆ ಅದಕ್ಕೆ ಬೇಕಾದ ಪಡೆ ಅವನ ಬಳಿ ಇರುವುದಿಲ್ಲ. ತಿಲಕ್ ಸ್ನೇಹಿತನೇ ಅಗಸ್ತ್ಯ, ಅಂದ್ರೆ ಶ್ರೀ ಮುರಳಿ. ಸ್ನೇಹಿತನಿಗೋಸ್ಕರ ಏನ್ ಮಾಡೋದಕ್ಕೂ ಸೈ ಅನ್ನುವಂತಹ ಒಂದು ಕ್ಯಾರೆಕ್ಟರ್ ಶ್ರೀ ಮುರಳಿಯದ್ದಾಗಿರುತ್ತೆ.
ಮುಗೋರ್ನಲ್ಲಿ ಹಿಂಸೆ ಅತ್ಯಾಚಾರಗಳನ್ನ ನೋಡಿದ ಅಗಸ್ತ್ಯ ಒಂದು ದಿನ ಸಿಡಿದೇಳ್ತಾನೆ. ಸ್ನೇಹಿತ ತಿಲಕ್ಕೆ ಸಾಥ್ ಕೊಡ್ತಾನೆ. ಒಂದೊಂದೇ ಮೆಟ್ಟಿಲು ಏರ್ತಾ ಹೋಗ್ತಾನೆ. ನಂದು ನಿಂದು ಅವು ಅಂತ ತೀರ್ಮಾನ ಮಾಡುವಷ್ಟರಲ್ಲಿ ಸಮಯ ಆಗುತ್ತೆ, ನೀನ್ ಬೆರಳಿಟ್ಟಿದ್ದೆಲ್ಲ ನಿಂದೆ ಅಂತ ತಿಲಕ್ಕೆ ಹೇಳಿ ಅಲ್ಲಿಂದಲೇ ಸಾಮ್ರಾಜ್ಯ ಕಟ್ಟೋದಕ್ಕೆ ಶುರು ಮಾಡ್ತಾನೆ. ಅದ್ರಲ್ಲೂ ಉಗ್ರಂ ಚಿತ್ರದ ಡೈಲಾಗ್ಗಳು ಇಂದಿಗೂ ಕೂಡ ಫೇಮಸ್. ರಣರಂಗದಲ್ಲಿ ಭಾಗ್ಯ ಇದ್ದೋಂಗೆ ನಾಲ್ಕು ದಂಡು ಸಾಕಾಗಲ್ಲ, ಧೈರ್ಯ ಇದ್ದೋಂಗೆ ಒಂದು ಸಾನೆ ಕಲ್ಲು ಬೇಕಾಗಲ್ಲ ಅನ್ನೋದನ್ನ ಅಭಿಮಾನಿಗಳು ಇಂದಿಗೂ ಕೂಡ ಮರ್ತಿಲ್ಲ. ಈ ಕಥೆಯಲ್ಲಿ ಸ್ನೇಹಿತನಿಗೆ ಕೊಟ್ಟ ಭಾಷೆ, ಅಮ್ಮನಿಗೆ ನೀಡಿದ ಮಾತು ಉಗ್ರಂನ ಮೈನ್ ಕಂಟೆಂಟ್ ಆಗಿತ್ತು. ಮುಂದೆ ಇಬ್ಬರು ಸ್ನೇಹಿತರ ನಡುವೆ ದ್ವೇಷ ಹುಟ್ಕೊಳ್ಳುತ್ತೆ. ಮರಳಿ ಮುಗೋರ್ಗೆ ಕಾಲಿಡೋದಿಲ್ಲ ಅಂತ ಹೋದ ಅಗಸ್ತ್ಯನ ರೀ ಎಂಟ್ರಿ ಕೂಡ ಅಷ್ಟೇ ಭಯಾನಕವಾಗಿರುತ್ತೆ. ಅದರಂತೆ ಇತ್ತೀಚೆಗೆ ರಿಲೀಸ್ ಆದ ಸಲಾರ್ ಟ್ರೈಲರ್ನಲ್ಲಿಯೂ ಮುಗೋರ್ ಬದಲಾಗಿ ಕಾನ್ಸಾರ್ನಂತಹ ಕತೆ ಪ್ರಾರಂಭವಾಗುತ್ತೆ. ಅಲ್ಲದೆ ನಿನಗಾಗಿ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನುವ ಪ್ರಭಾಸ್ ಮಾತುಗಳಂತೂ ಉಗ್ರಂನ ಅಗಸ್ತ್ಯ ತನ್ನ ಸ್ನೇಹಿತ ಬಾಲನಿಗೆ ಕೇಳುವ ಮಾತಿನ ದಾಟಿಯಲ್ಲಿಯೇ ಇದೆ. ಮುಗೋರ್ ರೌಡಿಸಂ ಫೀಲ್ಡ್ ನಲ್ಲಿ ದೊಡ್ಡವರ ಮುಂದೆ ಕಾಲೂರಿ ಕುಳಿತ ಸ್ನೇಹಿತನ ರಕ್ಷಣೆ ಮಾಡುವ ಅಗಸ್ತ್ಯನಂತೆ ಇಲ್ಲಿಯೂ ಕೂಡ ದೇವ ಅಂದ್ರೆ ಪ್ರಭಾಸ್ ತನ್ನ ಸ್ನೇಹಿತನನ್ನ ವಿಲನ್ಗಳಿಂದ ಕಾಪಾಡ್ತಾನೆ. ಇಲ್ಲಿ ಇನ್ನೊಂದು ಬಹುದೊಡ್ಡ ಹೋಲಿಕೆ ಏನು ಅಂದ್ರೆ ಉಗ್ರಂ ಸಿನಿಮಾದಲ್ಲಿ ಶ್ರೀಮುರಳಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಸಲಾರ್ ಟ್ರೈಲರ್ ಅನ್ನ ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಪ್ರಭಾಸ್ ಎಂಟ್ರಿ ಕೊಡುವ ಸಂದರ್ಭದಲ್ಲಿ ಸ್ಕ್ರೂ ಡ್ರೈವರ್ ಅನ್ನ ತಮ್ಮ ಸೊಂಟಕ್ಕೆ ಸಿಕ್ಕಿಸ್ಕೊಂಡಿರೋದನ್ನ ಕಾಣಬಹುದು. ಹಾಗಾಗಿ ಪ್ರಭಾಸ್ ಕೂಡ ಇಲ್ಲಿ ಈ ಸಿನಿಮಾದಲ್ಲಿ ಮೆಕ್ಯಾನಿಕ್ ರೀತಿಯ ಕೆಲಸವನ್ನ ಮಾಡ್ತಾ ಇರಬಹುದು. ಇನ್ನು ಈ ಬಗ್ಗೆ ಪ್ರಶಾಂತ್ ನೀಲ್ ಕೂಡ ಮಾತನಾಡಿದ್ದು, ಇದು ಇಬ್ಬರು ಸ್ನೇಹಿತರ ಸಿನಿಮಾ, ಆತ್ಮೀಯರು ದೊಡ್ಡ ಶತ್ರುಗಳಾಗಿ ಬದಲಾಗುವ ಕತೆ, ಸ್ನೇಹವೇ ಇಲ್ಲಿ ಪ್ರಮುಖ ಅಂಶ, ಸ್ನೇಹಿತರ ಮಧ್ಯೆ ಇರುವ ಪಯಣವನ್ನ ನಾವು ಎರಡು ಭಾಗಗಳಲ್ಲಿ ಹೇಳಲು ಹೊರಟಿದ್ದೇವೆ ಎಂದು ಹೇಳಿದ್ದಾರೆ. ಇಲ್ಲಿಯೂ ಉಗ್ರಂ ಕಥೆಯ ವಾಸನೆಯೇ ಮೂಗಿಗೆ ಬಡಿತಾ ಇದೆ. ಪ್ರಶಾಂತ್ ನೀಲ್ ಹೇಳುವಂತೆಯೇ ಸಲಾರ್ನಲ್ಲಿ ಇರೋದು ಸ್ನೇಹಿತರ ಕತೆ, ಉಗ್ರಂನಲ್ಲಿರೋದು ಕೂಡ ಸ್ನೇಹಿತರ ಕಥೆಯೇ. ಸಲಾರ್ನಲ್ಲಿಯೂ ಸ್ನೇಹಿತರು ಶತ್ರುಗಳಾಗಿ ಬದಲಾಗ್ತಾರೆ, ಉಗ್ರಂನಲ್ಲಿಯೂ ಸ್ನೇಹಿತರು ಶತ್ರುಗಳಾಗಿ ಬದಲಾಗ್ತಾರೆ. ಹಾಗಾಗಿ ಉಗ್ರಂ ಸಿನಿಮಾದ ಕಥೆಯನ್ನ ಸಲಾರ್ ಹೋಲುತ್ತೆ ಅನ್ನೋದಕ್ಕೆ ಪುರಾವೆ ಸಿಕ್ಕಂತಾಗಿದೆ. ಇನ್ನು ಈ ಸಿನಿಮಾದಲ್ಲಿ ಕೆಜಿಎಫ್ ಸರಣಿಯ ಲಿಂಕ್ ಇದೆ ಎನ್ನುವ ಮಾತುಗಳು ಕೂಡ ವ್ಯಕ್ತವಾಗಿತ್ತು. ಸಿನಿಮಾ ಸೆಟ್ಗಳನ್ನ ನೋಡಿದ್ರೆ ಕೆಜಿಎಫ್ ಅನ್ನೇ ಹೋಲುವಂತಿದೆ. ಯಶ್ ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಎಂದು ಹೇಳಲಾಗಿತ್ತು. ಇತ್ತೀಚೆಗೆ ಈ ವಿಚಾರ ಬಹಳ ಸುದ್ದಿಯಾಗಿತ್ತು. ಆದ್ರೆ ನಿರ್ಮಾಪಕ ವಿಜಯ್ ಕಿರಂಗಂದೂರು ಯಶ್ ಈ ಸಿನಿಮಾದಲ್ಲಿ ಅಭಿನಯಿಸಿಲ್ಲ ಎನ್ನುವ ಮೂಲಕ ವದಂತಿಗಳಿಗೆ ತೆರೆ ಎಳೆದಿದ್ರು. ಯಶ್ ಇರಬಹುದಾ ಎನ್ನುವ ಅಭಿಮಾನಿಗಳ ಆಸೆ ನಿರಾಸೆಯಾದಂತಾಗಿದೆ. ಏನಾದ್ರೂ ಸಲಾರ್ ಸಿನಿಮಾದ ಗೆಲುವು ಬಹಳ ಮುಖ್ಯವಾಗಿರುವಂಥದ್ದು. ಅದರಲ್ಲೂ ಪ್ರಭಾಸ್ ಮತ್ತು ಪ್ರಶಾಂತ್ ನೀಲ್ಗೆ ಈ ಸಿನಿಮಾದ ಗೆಲುವು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ಈ ಸಿನಿಮಾದ ಗೆಲುವು ಪ್ರಭಾಸ್ಗೆ ಯಾಕೆ ಅಷ್ಟು ಮುಖ್ಯ ಅಂದ್ರೆ, ಬಾಹುಬಲಿ ನಂತರ ಪ್ರಭಾಸ್ಗೆ ಯಾವುದೇ ಗೆಲುವು ಸಿಕ್ಕಿಲ್ಲ. ಬಾಹುಬಲಿ ನಂತರ ಮಾಡಿದ ಸಾಹು ಸಿನಿಮಾ ಸೋಲನ್ನ ಕಾಣ್ತು. ಇದಾದ ಬಳಿಕ ಅಭಿನಯಿಸಿದ ರಾಧೇಶ್ಯಾಮ್ ಸಿನಿಮಾ ಕೂಡ ಗೆಲುವನ್ನ ಕಂಡಿಲ್ಲ. ಬಳಿಕ ಬಂದ ಆದಿಪುರುಷ ಸಿನಿಮಾ ಹೀನಾಯವಾದ ಸೋಲನ್ನ ಕಾಣ್ತು. ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಕಂಡ ಪ್ರಭಾಸ್ಗೆ ಈಗ ಗೆಲುವನ್ನ ತಂದುಕೊಡಬಲ್ಲದು ಎನ್ನುವ ನಿರೀಕ್ಷೆಯ ಸಿನಿಮಾ ಅಂದ್ರೆ ಅದು ಸಲಾರ್.
ಒಂದ್ ವೇಳೆ ಸಲಾರ್ ಸಿನಿಮಾ ಸೋತ್ರೆ ಪ್ರಭಾಸ್ಗೆ ಭಾರಿ ಹಿನ್ನಡೆಯಾದಂತಾಗುತ್ತೆ. ಇನ್ನು ಪ್ರಶಾಂತ್ ನೀಲ್ ತಾವು ಏನು ಅನ್ನೋದನ್ನ ಕನ್ನಡದಲ್ಲಿ ಪ್ರೂವ್ ಮಾಡಿಕೊಂಡಿದ್ದಾರೆ. ಆದ್ರೆ ತೆಲುಗು ಇಂಡಸ್ಟ್ರಿಯಲ್ಲಿ ಅವರ ಮೊದಲ ಸಿನಿಮಾ ಸಲಾರ್. ಹಾಗಾಗಿ ಸಲಾರ್ ಗೆಲುವಿನ ಮೇಲೆ ಪ್ರಶಾಂತ್ ನೀಲ್ ಮುಂದಿನ ಹೆಜ್ಜೆ ನಿರ್ಧಾರವಾಗುತ್ತೆ. ಕೆಜಿಎಫ್ ಸಿನಿಮಾದಿಂದ ಪ್ರಶಾಂತ್ ನೀಲ್ ನಿರ್ದೇಶನದ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಮೂಡಿದೆ. ಕೆಜಿಎಫ್ ಸರಣಿ ನಂತರ ಕೈಗೆತ್ತಿಕೊಂಡ ಸಲಾರ್ ಸಿನಿಮಾಗೆ ಬಹಳ ಸಮಯ ತೆಗೆದುಕೊಂಡು ನಿರ್ದೇಶನವನ್ನ ಮಾಡಿದ್ದಾರೆ. ಹಾಗಾಗಿ ಪ್ರಶಾಂತ್ ನೀಲ್ಗೂ ಈ ಗೆಲುವು ಬಹಳನೇ ಮುಖ್ಯವಾಗುತ್ತೆ. ಇಲ್ಲಿ ಸಲಾರ್ ಮತ್ತು ಉಗ್ರಂ ಕಥೆಯಲ್ಲಿ ಸಾಮ್ಯತೆ ಇದ್ರೂ ಸನ್ನಿವೇಶಗಳಲ್ಲಿ ಬದಲಾವಣೆ ಇರಬಹುದು. ಒಂದ್ ವೇಳೆ ಕತೆ ಒಂದೇ ರೀತಿ ಇದ್ರೂ ಕೂಡ ಇದು ಸಲಾರ್ ಗೆಲುವಿಗೆ ಪೆಟ್ಟು ನೀಡಬಹುದಾ? ಈ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ಇದಕ್ಕೆ ಉತ್ತರ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉಗ್ರಂ ಕನ್ನಡದ ಸಿನಿಮಾ, ಬೇರೆ ಯಾವುದೇ ಭಾಷೆಗೆ ಆ ಸಿನಿಮಾ ರೀಮೇಕ್ ಆಗಿಲ್ಲ. ಹಾಗಾಗಿ ಕನ್ನಡ ಬಿಟ್ಟು ಪರಭಾಷಾ ಪ್ರೇಕ್ಷಕ ವರ್ಗದ ಮೇಲೆ ಇದು ಪರಿಣಾಮ ಬೀರ್ಲಾರ್ದು. ಹಾಗಾಗಿ ಸಲಾರ್ ಗೆಲುವಿನ ಮೇಲೆ ಇದು ಪ್ರಭಾವ ಬೀರೋದಿಲ್ಲ ಅನ್ನುವಂಥದ್ದನ್ನ ಹೇಳ್ಬಹುದು. ಏನೇ ಆದ್ರೂ ಡಾರ್ಲಿಂಗ್ ಪ್ರಭಾಸ್, ಪೃಥ್ವಿರಾಜ್ ಸುಕುಮಾರನ್ ಮತ್ತು ನಟಿ ಶ್ರುತಿ ಹಸನ್ ಹೀಗೆ ಹಲವಾರು ತಾರೆಯರ ಮಹಾಸಂಗಮದ ಈ ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳಂತೂ ಕಾದು ಕುಳಿತಿರೋದು ನಿಜ. ಏನೇ ಅಂತೆ ಕಂತೆಗಳಿದ್ರೂ ಅದಕ್ಕೆ ಡಿಸೆಂಬರ್ ಇಪ್ಪತ್ತೆರಡರಂದು ಉತ್ತರ ಸಿಗಲಿದೆ. ಅಲ್ಲಿವರೆಗೂ ಕಾಯಲೇಬೇಕು.